ಸಭಾಪತಿಗಳೇ, ಬಹಳ ಸಣ್ಣ ತಿದ್ದುಪಡಿ ಇದೆ. ಎಲ್ಲ ಸದಸ್ಯರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ, ಇದನ್ನ ಮಾ ಪಾಸ್ ಮಾಡಿಕೊಡ್ಬೇಕು ಅಂದ್ಬಿಟ್ಟು. ಕರ್ನಾಟಕ ರಾಜ್ಯ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಬರುವ ಪದಗಳ ಬದಲಾಗಿ ನಾವು ಮಹಾತ್ಮ ಗಾಂಧಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಎಂದು ತಿದ್ದುಪಡಿ ಮಾಡಲು ಈ ಮಸೂದೆಯನ್ನ ಆ, ತಂದಿದ್ದೀವಿ ಅಧ್ಯಕ್ಷರೇ. ಇದರಲ್ಲಿ ಬರೇ it is name changing. ಸ್ವಲ್ಪ ಎಲ್ಲರ ಸಹಕಾರ ಇದ್ರೆ ಗಾಂಧೀಜಿಯವರ ಹೆಸರು ನಮ್ಮ ವಿಶ್ವವಿದ್ಯಾಲಯಕ್ಕೆ ಇಡಬೇಕು ಅಂತ ಅಷ್ಟೇ ಅಧ್ಯಕ್ಷರೇ. ಮಾನ್ಯ ಸಭಾಪತಿಗಳೇ, ಇದು ಒಂದು ಐತಿಹಾಸಿಕ ಹಿನ್ನೆಲೆಯಲ್ಲಿ ನಾವು ತಗೊಂಡಿರುವಂತ ನಿರ್ಧಾರ. ಆ, ರವಿ ಅವ್ರು ಏನ್ ಹೇಳ್ತಾ ಇದ್ದಾರೆ ಅದು ಕೂಡ ನಾನು ಒಪ್ತೀನಿ. ಯಾಕಂದ್ರೆ ಅಬ್ದುಲ್ ನಜೀರ್ ಸಾಹೇಬ್ ಅವರ ಕೊಡುಗೆ ನಮ್ಮ ಆ, ಪಂಚಾಯತ್ ರಾಜ್ ವ್ಯವಸ್ಥೆಗೆ ಅದ್ಭುತವಾಗಿದೆ. ಅದಕ್ಕೆ ಅವ್ರ ಹೆಸರ ಮೇಲೆ ನಾವು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಸ್ ಅನ್ನ ನಾವು ಆಗಲೇ ನಾವು ಮಾಡಿದ್ದೀವಿ. ಮೈಸೂರಲ್ಲಿರ್ಬೋದು ರೀಜನಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಸ್. ಅವ್ರ ಸಲಹೆ ಮೇರೆಗೆ ಮುಂಬರುವ ಯಾವುದಾದ್ರೂ ಒಳ್ಳೆ ಉತ್ತಮವಾದಂಥ ಜನರಿಗೆ ಅನುಕೂಲ ಆಗೋ ಆಗಬೇಕಾಗಿರುವಂಥ ನೀರಿನ ಯೋಜನೆಗಳಿರ್ಬೋದು, ಬೇರೆದಿರ್ಬೋದು, ಅಬ್ದುಲ್ ನಜೀರ್ ಸಾಹೇಬ್ರ ಹೆಸರು ಹೆಸರಿಡುವ ಆ, ಬಗ್ಗೆ ಅದನ್ನ ಖಂಡಿತವಾಗೂ ನಾವು ಬಹಳ ಗಂಭೀರವಾಗಿ ಆ, ಪರಿಶೀಲನೆ ಮಾಡ್ತೀವಿ. ಆದರೆ ಇವತ್ತು ಇದನ್ನ ಯಾಕೆ ಮಾಡಿದ್ದೀವಿ ಅಂದರೆ, ಈ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನಲ್ಲಿ ಮಹಾತ್ಮ ಗಾಂಧೀಜಿಯವರು ಬೆಳಗಾಮ ಎ ಐ ಸಿ ಸಿ ಅಧಿವೇಶನದಲ್ಲಿ ಅವರು ಪಾಲ್ಗೊಂಡು ಅಲ್ಲಿ ಆ, ಅವರು ಒಂದು ಮೊದಲೇ ಬರೇ ಒಂದೇ ಸರಿ ಅವರು ಅಧ್ಯಕ್ಷರಾಗಿದ್ದರು ಮಾನ್ಯ ಸಭಾಪತಿಗಳೇ. ಆದರೆ ಆ ಸಭೆ ಅಧ್ಯಕ್ಷತೆಯನ್ನು ಹೊರತುಪಡಿಸಿ ಆ ಸಭೆಯಲ್ಲಿ ಆದಂಥ ತೀರ್ಮಾನ ಏನಿತ್ತು ಅಂದರೆ, ನಾವು ಆ, ಭಾಷಾವಾರು ನಾವೆಲ್ಲರೂ ಒಗ್ಗಟ್ಟಾಗಬೇಕು, ರಾಜ್ಯಗಳನ್ನು ನಾವು ಡಿಲಿಮಿಟೇಷನ್ ಮಾಡಬೇಕು ಅಂತ ನಿರ್ಣಯ ಏನಿತ್ತು ಅವಾಗಾಗಿದ್ದು. ಸೊ ಇವತ್ತು ನಾವೇನು ಆ, ಅಖಂಡ ಕರ್ನಾಟಕ ನೋಡ್ತಾ ಇದ್ದೀವಿ, ಆ ಒಂದು ನಿರ್ಧಾರದಿಂದ ಆ, ಆಗಿರೋದ್ರಿಂದ ನಾವು ಇದಕ್ಕೆ ಈ ರೂರಲ್ ಯೂನಿವರ್ಸಿಟಿಗೆ ಮಹಾತ್ಮ ಗಾಂಧಿಯವರ ಹೆಸರಿಟ್ಟರೆ ಉತ್ತಮ ಅಂತ ಸ್ವಲ್ಪ ಎಲ್ಲ ಸಲಹೆ ಮಾಡಿದರು. ಕೆಳಗಿನ ಮನೆಯಲ್ಲಿ ಸಾಕಷ್ಟು ಶಾಸಕರು ಹಿಂದಿನ ಒಂದು ಚರ್ಚೆನಲ್ಲಿ ಅವ್ರ ಪ್ರಸ್ತಾಪದ ಮೇರೆಗೆ ಇವತ್ತು ಇದು ಬಂದಿದೆ ಅಧ್ಯಕ್ಷರೇ. ಅವ್ರು ಹೇಳೋದು ಉತ್ತಮವಾದಂಥ ಸಜೆಷನ್ ಇದೆ. ಖಂಡಿತವಾಗೂ ಮುಂಬರುವ ದಿನಗಳಲ್ಲಿ ಅದನ್ನು ಕೂಡ ನಾವು ಮಾಡ್ತೀವಿ ಅಂತ ನಾನು ನಿಮ್ಮ ಮುಖ ಮೂಲಕ ತಿಳಿಸ್ತೀನಿ ಅಧ್ಯಕ್ಷ.
ಕೆಲವರು ಸಭೆ.